ಅದರಲ್ಲಿ ಅಣಬೆ ರೋಗ ಅಂತ ಕರೀತಾರೆ.
ಹಾಂ, ಇದು ಒಂಥರ ಸುಟ್ಟಂಗೆ ಕಾಣುತ್ತಲ್ಲ. ಆದರೆ
ಅಣಬೆ ನಾವು ಸುಟ್ಟಿರೋದು ಬೆಂಕಿಲಿ. ಆ ರಸ ಇದೆಯಲ್ಲ, ರಸ ಇಳಿದು ಹಂಗಾಗಿದೆ.
ನೀವು ಸೊ ಸೊ
ಅದ್ರ ರಸ ಹೋದ್ಮೇಲೆ
ನೀವು ಅದು ಹೋಗ್ಲಿ, ಇದು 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 ವೈಟ್ಗಿರೋದು ನೀವು ಅದು ಏನು ಬಣ್ಣ ಸುಣ್ಣ ಹಾಕಿದ್ದೀರಾ?
ಸುಣ್ಣ ಹಚ್ಚಿರೋದು.
ಹಾಂ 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 ಹಾಂ. ಅಣಬೆ ರೋಗ ಬಂದಿದೆ ಅದಕ್ಕೆ.
ಅಣಬೆ ರೋಗ.
ಇದು ಮರಕ್ಕೆ ಸುಟ್ಟಿರೋದ್ರಿಂದ ಏನು ಮೇಲಿಂದನೂ ಹರಿದೀತಾ ಇದೆ.
ಫಲವತ್ತತೆ ಮೇಲಿಂದ ಕೆಳಗಡೆಗೆ ಹರಿದಿರೋದು ಅದು.
ಓ ಹೋ ಹೋ ಹೋ.
ಅದು ರಸ ಎಲ್ಲ ಕೆಳಗಡೆಗೆ ಬರ್ತಾ ಇದೆ.
ಹಾಂ
ಈಗ ನಾವು ಹೆಂಗೆ ಕುಡಿದ ನೀರು ಒಳ ಹೊಟ್ಟೆ ಒಳಕ್ಕೆ ಹೋಗಲಿಲ್ಲ ಅಂದರೆ,
ಹಾಂ ಹಾಂ ಹಾಂ
ತನಗೆ ದೇಹಕ್ಕೆ ಬೇಕಾಗ ನೀರಿಲ್ಲ ಅಂದರೆ ನಾವು ಹೆಂಗೆ ಆಗ್ತೀವೋ ಹಾಗೆ ಅದಕ್ಕೂ ಸಹ ಈ ರೀತಿ ರೋಗ.
ಹಾಂ. ಈಗ ಇದಕ್ಕೆ ಏನು ಮದ್ದು?
ಏನು ಸರಿಯಾದ ಕೃಷಿ ಇಲಾಖೆಯವರು
ನೋಡಿ ಸ್ನೇಹಿತರೆ, ಇದು ಈ ಥರ ಆಗಿದೆ. ಇದು ಏನು ರೋಗ ಅಂತ ನಿಮಗೇನೋ ಇದು ಅಣಬೆ ರೋಗ ಅಂತ ಹೇಳ್ತಾ ಇದ್ದಾರೆ. ಇದೇನೋ ಮೇಲಿಂದ ನೀರು ಕೆಳಗೆ ಹರಿತಾ ಇದೆ ಮರದಿಂದ. ಇದು ಒಂದು ಮರಕ್ಕೆ ಬಂದು ಇನ್ನೊಂದು ಮರಕ್ಕೆ ಬರೋ ಅಂಥ ಅವಕಾಶಗಳಿದೆ.
ಅದೇ ರಸ.
ಇದಕ್ಕೇನಾದರೂ ಪರಿಹಾರ ಇದ್ದರೆ ತಿಳಿಸ್ಕೊಡ್ಬೇಕು ಕಾಮೆಂಟಲ್ಲಿ. ಇದಕ್ಕೇನಾದರೂ ಸೂಕ್ತ ಔಷಧಿಗಳು ಮೆಡಿಷನ್ ಇದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ. ನಿಮಗೆ ಗೊತ್ತಿದ್ದರೆ ಒಂದು ಸ್ವಲ್ಪ ಹೇಳಿ. ಯಾಕೆಂದರೆ ಈಗ ಇವರು ಇದಕ್ಕೆ ಒಂದು ಸುಣ್ಣ ಹಚ್ಚಿದ್ದಾರೆ, ಹಾಗೆ ಸುತ್ತ ಅದಕ್ಕೊಂದು ಸ್ವಲ್ಪ ಬೆಂಕಿ ಹಾಕಿ ಹೊಗೆ ಕೊಟ್ಟಿದ್ದಾರೆ. ಆ ರೀತಿ ಮಾಡಿದ್ರು ಏನೂ ಆಗಿಲ್ಲ. ಇದು ಏನಾದರೂ ಮೆಡಿಷನ್ ಇದ್ದರೆ ಹೇಳಿದ್ರೆ ಅವ್ರಿಗೆ. ಈಗ ನೋಡಿ, ಈ ಕಡೆ ಎಲ್ಲ ಚೆನ್ನಾಗಿದ್ದಾವೆ ತೆಂಗಿನ ಮರಗಳು. ಆಮೇಲೆ ಒಂದರಿಂದ ಒಂದಕ್ಕೆ ಹತ್ಕೊಳೋ ಅಂಥ ಚಾನ್ಸಸ್ಗಳಿರ್ತವೆ. ಹಾಗಾಗಿ ಏನಾದರೂ ಒಂದು.